ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಬೆಂಗಳೂರು ಸುತ್ತೋಲೆಯನ್ನು ಹೊರಡಿಸಿದರೆ, ಈ ಒಂದು ಸುತ್ತೋಲೆ ಪ್ರಕಾರ 2024ನೇ ಸಾಲಿನ ವಿಕಲಚೇತನರ ರಿಯಾಯಿತಿ ದರದ ಬಸ್ ಪಾಸ್ ವಿತರಿಸುವ ಬಗ್ಗೆ, ಇದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಕೊನೆಯ ದಿನಾಂಕ ಎಷ್ಟು ಎನ್ನುವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೊನೆಯದಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ, ಅಂದರೆ ವಿದ್ಯಾರ್ಥಿಗಳಾಗಿರಲಿ ದೊಡ್ಡವರಾಗಿರಲಿ, ಯಾವೆಲ್ಲ ಅಂಗವಿಕಲ ಅಭ್ಯರ್ಥಿಗಳಿದ್ದಾರೆ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾತ್ರ, ಉಳಿದಂತೆ ಎಲ್ಲರಿಗೂ ಈ ಒಂದು ಬಸ್ ಪಾಸ್ Renewal ಬಗ್ಗೆ ತಿಳಿಸ್ತಾ ಇಲ್ಲ. ಓಕೆ, ಇಲ್ಲೇನಿದೆ, ಆ ಒಂದು ಬಸ್ ಪಾಸ್ ಅರ್ಜಿಯನ್ನು 29/2/2024ರ ಒಳಗಡೆ ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಏನಿದೆ ನೋಡಿ, 2024ನೇ ಸಾಲಿನ ವಿಕಲಚೇತನರ ಹೊಸ ಬಸ್ ಪಾಸ್ಗಳನ್ನು 29/12/2023ರಿಂದ ವಿತರಿಸಲು ಹಾಗೂ ಹಳೆಯ ಬಸ್ ಪಾಸ್ಗಳನ್ನು ನವೀಕರಿಸಲು ಕ್ರಮ ವಹಿಸಲಾಗುವುದು. ಅಂದರೆ ಎರಡೂ ಕೂಡ ಸ್ಟಾರ್ಟ್ ಆಗಿದೆ, Renewal ಕೂಡ ಸ್ಟಾರ್ಟ್ ಆಗಿದೆ ಹಾಗೂ ಹೊಸದಾಗಿ ಅರ್ಜಿ ಕೂಡ ಸ್ಟಾರ್ಟ್ ಆಗಿದೆ. ಯಾವೆಲ್ಲ ಅಂಗವಿಕಲರಿದ್ದೀರಾ ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ 2024ನೇ ಸಾಲಿನ ಪಾಸುಗಳ ನವೀಕರಣಕ್ಕಾಗಿ ಹಾಗೂ ನೂತನ ಪಾಸುಗಳಿಗೆ 660 ಶುಲ್ಕ ನಿಗದಿಪಡಿಸಲಾಗಿದೆ. ಈ ಒಂದು 660 ರೂಪಾಯಿ ನೀವು ಬಸ್ ಡಿಪೋಗಳಲ್ಲಿ ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದು ವಿನೂತನ ಒಂದು ಆಫೀಸ್ ಮಾಡಿರ್ತಾರೆ, ಅಲ್ಲಿ ಹೋಗಿ ನೀವು ಈ ಒಂದು ಅಮೌಂಟ್ ಪೇಮೆಂಟ್ ಮಾಡಿ ಅಪ್ಲಿಕೇಶನ್ ಸಲ್ಲಿಸಿ ಅಮೌಂಟ್ ಅಲ್ಲಿ ಪೇಮೆಂಟ್ ಮಾಡಿ ಬಸ್ ಪಾಸ್ ಪಡೆದುಕೊಳ್ಬೇಕಾಗತ್ತೆ. Renewal ಬಸ್ ಪಾಸ್ ಆಗಿರಲಿ ಅಥವಾ ಹೊಸದಾಗಿ ಬಸ್ ಪಾಸ್ ಆಗಿರಲಿ ಅಂಗವಿಕಲರಿಗೆ ಮಾತ್ರ. ಓಕೆ, ಅದರಂತೆ ಹಾಲಿ ಅಂದರೆ ಇರುವಂತಹ ಒಂದು ಬಸ್ ಪಾಸ್ಗಳ ನವೀಕರಣಕ್ಕಾಗಿ 29/2/2024ರವರೆಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಓಕೆ, ಇದೆಲ್ಲ ಆಯಿತು. ಈಗ ಇದಕ್ಕೆ ಬೇಕಾಗುವ ಮುಖ್ಯವಾದಂಥ ದಾಖಲಾತಿಗಳೇನು ನೋಡೋಣ. ಈ ಒಂದು ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಪೋಷಕರು ಹಾಗೂ ಯಾವೆಲ್ಲ ಅಂಗವಿಕಲರಿದ್ದಾರೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಅವರು ಕೂಡ ಆದಷ್ಟು ಬೇಗನೆ ಆ ಒಂದು ಅಂಗವಿಕಲರ ಬಸ್ ಪಾಸ್ ಹೊಸದಾಗಿ ಅಥವಾ Renewal ಮಾಡಿಕೊಳ್ಳೋರಾಗಲಿ. ಓಕೆ, ಹಾಗಾದರೆ ಇದಕ್ಕೆ ಬೇಕಾಗುವ ದಾಖಲಾತಿಗಳನ್ನು ತಿಳಿದುಕೊಳ್ಳೋಣ. ಅರ್ಜಿ ಸಲ್ಲಿಸಲು ದಾಖಲಾತಿಗಳು ತಿಳಿದುಕೊಳ್ಳಿ. ಹಳೆಯ ಅಂಗವಿಕಲ ಬಸ್ ಪಾಸ್ ಅಂದರೆ ಆಲ್ರೆಡಿ ತೆಗೆದುಕೊಂಡಿರೋಂಥ ಅಂಗವಿಕಲ ಬಸ್ ಪಾಸನ್ನು ನೀವು ಅಪ್ಲಿಕೇಶನ್ ಸಲ್ಲಿಸುವಾಗ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿದೆ ಹಾಗೂ ಅದರ ನಂಬರ್ ಕೂಡ ಎಂಟರ್ ಮಾಡೋದಿರುತ್ತೆ. ಓಕೆ, ನೆಕ್ಸ್ಟ್ ಎರಡನೇದಾಗಿ ಆಧಾರ್ ಕಾರ್ಡ್ ಹಾಗೂ ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡಿಗೆ mobile number, active mobile number ಕಂಪಲ್ಸರಿಯಾಗಿ link ಇರಬೇಕು. ಸೇವಾ ಸಿಂಧು ಪೋರ್ಟಲಲ್ಲಿ ಅಪ್ಲಿಕೇಶನ್ ಹಾಕೋದ್ರಿಂದ ಆ ಒಂದು ಅಪ್ಲಿಕೇಶನ್ ಹಾಕುವಾಗ ಕಂಪಲ್ಸರಿಯಾಗಿ OTP ಪಡೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ UDID ಅಂಗವಿಕಲ ಕಾರ್ಡ್, ಆಲ್ರೆಡಿ ನೀವು ಸೆಂಟ್ರಲ್ ಗೌರ್ಮೆಂಟ್ನಿಂದ ಪಡೆದುಕೊಂಡಿರುವಂಥ, ಭಾರತ ಸರ್ಕಾರದಿಂದ ಪಡೆದುಕೊಂಡಿರುವಂಥ UDID card ಇದಕ್ಕೆ ಕಂಪಲ್ಸರಿ ಆಗಬೇಕಾಗುತ್ತೆ. ಆಮೇಲೆ ಆ ಒಂದು UDID card ಜೊತೆ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿರ್ತಾರೆ, UDID card certificate ಅಂತ. ಆ ಒಂದು ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಅಪ್ಲಿಕೇಶನ್ ಸಲ್ಲಿಸಲು. ಅದರಂತೆ ಜಾತಿ ಪ್ರಮಾಣಪತ್ರ, ಇದೊಂದು ಮ್ಯಾಂಡೇಟರಿ ಇಲ್ಲ, ಆದರೆ ಕಂಪಲ್ಸರಿ ನಿಂಬಲ್ಲಿದ್ದರೆ ಆ ಒಂದು ಜಾತಿ ಪ್ರಮಾಣಪತ್ರ ಕೂಡ ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಆಮೇಲೆ ಪಾಸ್ಪೋರ್ಟ್ ಸೈಜ್ 3 ಫೋಟೋಸ್ ಅಂತ ಕೇಳಿದ್ದಾರೆ. 3 ಪಾಸ್ಪೋರ್ಟ್ ಸೈಜ್ ಅಂಗವಿಕಲ ಇರುವ ಫೋಟೋ.
Renewal amount ಎಷ್ಟಿದೆ? 660 ರೂಪಾಯಿ ಇದೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಅಂಗವಿಕಲ ಅಭ್ಯರ್ಥಿಗಳಿಗೆ, ಯಾವೆಲ್ಲ ಅಂಗವಿಕಲರಿದ್ದಾರೆ ನಿಮ್ಮ ಒಂದು ಪರಿಚಯಸ್ಥರಲ್ಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ಯಾರಾದರೂ ಇದ್ದರೆ, ನಿಮ್ಮ ಒಂದು ಮನೆಯ ಪಕ್ಕದಲ್ಲಿ ಆಗಿರಲಿ, ಎಲ್ಲಿ ಆದರೂ ಅಂಗವಿಕಲರಿದ್ದರೆ ಅವರಿಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಬೇಗನೆ ತಿಳಿಸ್ಕೊಡಿ. ಅವರು ಕೂಡ ಆದಷ್ಟು ಬೇಗನೆ ಈ ಒಂದು ಅಂಗವಿಕಲರ ಬಸ್ ಪಾಸ್ ಹೊಸದಾಗಿ ಅಥವಾ Renewal ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗಲಿ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ, ಅಂದರೆ ನಿಮ್ಮ ಒಂದು ಬಸ್ ಡಿಪೋಗಳಲ್ಲಿ ಕೇಳಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗಿ. ಎಲ್ಲ ಕಡೆ ಕೂಡ ಅಪ್ಲಿಕೇಶನ್ ಹಾಕಲು ಇಷ್ಟೇ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.